ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಮೊದಲಿಂದಲೂ ನಾನು ಬೆಂಬಲಿಸಿದ್ದೇನೆ, ಅದೇನು ಹೊಸ್ತೇನಲ್ಲ. ನಾನು ಟಿಪ್ಪು ಸುಲ್ತಾನ್ ಸಮಾಧಿಗೂ ಹೋಗಿ ಅನೇಕ ಬಾರಿ ಪೂಜೆನೂ ಮಾಡಿದ್ದೇನೆ. ಆಮೇಲೆ ಟಿಪ್ಪು ಸುಲ್ತಾನ್ ಮೊನ್ನೆನೂ ಜಯಂತಿಯಲ್ಲಿ ದೇವನಹಳ್ಳಿಗೆ ಹೋಗಿ ಅಲ್ಲೂ ನಾನು ಮಾತನಾಡಿದ್ದೀನಿ. ಅಲ್ಲಿ ಮುನಿಯಪ್ಪನವ್ರು ನಾನು ಬಂದ ತಕ್ಷಣ ಆ ಜಿಲ್ಲಾ ಮಂತ್ರಿ ಮುನಿಯಪ್ಪನವರು ಬಂದರು. ಟಿಪ್ಪು ಸುಲ್ತಾನ್ನ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಪ್ರಾಮಾಣಿಕತೆಗಿಂತ ಹೆಚ್ಚಾಗಿ ಇದರಲ್ಲಿ ಟಿಪ್ಪು ಸುಲ್ತಾನ್ ದೇಶದ್ರೋಹಿ ಅನ್ನೋ ರೀತಿಯಲ್ಲಿ ಭಾರಿ ಒಂದು ಕೆಟ್ಟ ಮನಸ್ಥಿತಿ ಜನರಲ್ಲಿ ಬರೋ ರೀತಿ ಮಾಡಿದ್ದಾರೆ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡಬೇಕು ಅಂತ ಇದ್ದಾರೆ, ನಿಮ್ಮ ಅಭಿಪ್ರಾಯ ಹೇಳಿ.
ಅದನ್ನೇ ಅದನ್ನೇ ಹೇಳ್ತೀನಿ ಟಿಪ್ಪು, ಸ್ವಲ್ಪ ಸ್ವಲ್ಪ ತಾಳ್ಮೆ ತಕೋ ನೀನು, ಸ್ವಲ್ಪ ತಾಳ್ಮೆ ತಕೋ ಹೇಳ್ತೀನಿ.
ಎಲ್ಲೋ ಬೇರೆ ವಿಚಾರಕ್ಕೆ ಹೋಗ್ತಾ ಇದ್ರ ಅಂತ ಇದ್ರು,
ಒಳ್ಳೆ ಕತೆ ಆಯ್ತಲ್ಲ.
ಬೇರೆ ಹೋಗ್ತಾ ಇದ್ರಲ್ಲ, ಡೈರೆಕ್ಟ್ ಆಗಿ ಬನ್ನಿ, ಡೈರೆಕ್ಟ್
ಏ ಒಳ್ಳೆ ಏ ಬೇರೆ ಅಲ್ಲಿ ಟಿಪ್ಪು ಟಿಪ್ಪು ಇನ್ನು ಹೈದರಾಲಿ ಮಾತಾಡ್ತಾ ಇದ್ದೀನ, ಟಿಪ್ಪು ಡೈರೆಕ್ಟ್ ಆಗಿ ಹೆಂಗ್ ಬರಕ್ಕಾಗತ್ತೆ?
ಡೈರೆಕ್ಟ್ ಬನ್ನಿ. ನೀವು
ನೀವು ಸರಿ ಆಯ್ತಾ. ಆಮೇಲೆ ಕನ್ನಂಬಾಡಿಗೆ ಶಂಕುಸ್ಥಾಪನೆ ಮೊದಲು ಮಾಡಿದವರು ಟಿಪ್ಪು ಸುಲ್ತಾನ್, ಅದು ಬಾಗಲ್ನಲ್ಲೇ ಇದೆ. ಈ ದೃಷ್ಟಿಯಿಂದ ಆಮೇಲೆ ಶೃಂಗೇರಿ ಮಠಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಕೊಟ್ಟವರು ಟಿಪ್ಪು ಸುಲ್ತಾನ್. ಆ ಮತ್ತು ನಂಜನಗೂಡಿನಲ್ಲಿ ಯಾರಾದರೂ ಪ್ರಾಮಾಣಿಕ ಒಳಗಡೆ ಹೋಗಿ ನೋಡಿ, ಒಂದು ಪಚ್ಚೆ ಲಿಂಗು ಅಲ್ಲಿದೆ. ಅವರ ಆನೆಗೆ ಆ ಮೇರ್ತಿಗೆ ತಿಂದು ಆನೆ ಬದುಕ್ತು ಅಂತ ಹೇಳಿ ಪಚ್ಚೆ ಲಿಂಗು ಕೊಟ್ಟಿದ್ದಾರೆ. ಆದ್ರಿಂದ ಈ ಹೆಸರುಗಳನ್ನು ಇಡುವಾಗ ಇವ್ರು ಇಡಬೇಡಿ ಅವ್ರು ಇಡಬೇಡಿ ಅಂತಕ್ಕಂಥದ್ದು ಏನಿಲ್ಲ. ನಂದಂತೂ ವೈಯಕ್ತಿಕವಾಗಿ ಮೈಸೂರು ಮಹಾರಾಜರದು ಬೇಕಾದಷ್ಟಿದೆ, ಎಲ್ಲೆಲ್ಲಿ ನೋಡಿದ್ರು ಮಹಾರಾಜ್ದಿದೆ. ಆದ್ರಿಂದ ಟಿಪ್ಪು ಸುಲ್ತಾನ್ ಈ ದೇಶಕ್ಕೆ, ದೇಶಕ್ಕೋಸ್ಕರ ಇಂಗ್ಲಿಷರ ವಿರುದ್ಧ ತನ್ನ ಎರಡು ಮಕ್ಕಳನ್ನ ಒತ್ತೆ ಇಟ್ಟಿರ್ತಕ್ಕಂಥದ್ದು ಎಲ್ಲರೆದುರಿಗೂ ಗೊತ್ತಿದೆ. ದೇಶಕ್ಕಾಗಿ ಹೋರಾಟ ಮಾಡಿದರೆ ಅದು ಇಡೋದಾದರೆ ವೈಯಕ್ತಿಕವಾಗಿ ಟಿಪ್ಪು ಸುಲ್ತಾನ್ ಹೆಸರನ್ನೇ ಇಡ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.